Good morning friends, ಇವತ್ತು ನಾನು ಇಂಗ್ಲೀಷ್ನ ಹೊಸ ಅಧ್ಯಾಯ modal auxiliary verbs. Modal auxiliary verbs ಅಂದರೆ ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತ ಆಗುತ್ತೆ. ಇಲ್ಲಿವರೆಗೂ ನಾವು ವರ್ಬ್ಸ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಅಂದರೆ ನಾವು ಮಾತಾಡಲಿಕ್ಕೆ ಬೇಕಾಗುವಂಥ ವರ್ಬ್ಸು ಅಥವಾ ಕ್ರಿಯಾಪದಗಳನ್ನ ತಿಳ್ಕೊಂಡಿದ್ದೀವಿ. ಆದರೆ ಈಗ ನಾವು ತಿಳ್ಕೊಬೇಕಾಗಿದ್ದು ಮಾಡಲು ಆಕ್ಸಿಲರಿ ವರ್ಬ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ದಿನ ದಿನನಿತ್ಯ ಉಪಯೋಗಿಸುವ ವರ್ಬ್ಸು ಅಥವಾ ಕ್ರಿಯಾಪದಗಳು ಅಥವಾ ನಾವು ಮಾತಾಡಲಿಕ್ಕೆ ಬೇಕಾಗುವಂಥ ವರ್ಬ್ಸ್ಗಳು ಅಥವಾ ಸಂಭಾಷಣೆ ಮಾಡಲಿಕ್ಕೆ ಬೇಕಾಗುವಂಥ ವರ್ಬ್ಸು, ಜೊತೆಗೆ ಮತ್ತು ಬರೆಯಲಿಕ್ಕೆ ಮತ್ತು ಓದಲಿಕ್ಕೆ ಬೇಕಾಗುವಂಥ ವರ್ಬ್ಸು ನಾವು ಸಾಮಾನ್ಯವಾಗಿ ಸಾಮಾನ್ಯವಾಗಿ ಉಪಯೋಗ ಮಾಡ್ತೀವಿ. ಆದರೆ ಇದು ಮಾಡಲ್ ಮಾಡಲು ಆಕ್ಸಿಲರಿ ವರ್ಬ್ಸು ಸ್ವಲ್ಪ ಬೇರೆಯೇ ಇದೆ. ಆದರೆ ನೀವು ಇವುಗಳನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳ್ತಾ ಇದ್ದೀನಿ. ಎಟ್ the beginning ಅಥವಾ ಪ್ರಾರಂಭದಲ್ಲಿ ನೋಡ್ಕೊಳ್ಳಿ, ಮಾಡಲು ಅಂದರೆ ಬೇರೆ, ಮಾಡೆಲ್ಲು ಅಂದರೆ ಬೇರೆ, ಆ ಸ್ಪೆಲ್ಲಿಂಗು ಬೇರೆ ಇದೆ ನೋಡ್ಕೊಳ್ಳಿ. Modal M O D A L and model M O D E L. ನಾನು ಈಗ ಹೇಳ್ತಾ ಇರೋದು M O D A L modal auxiliary verbs. Actually ನಿಮಗೆ ಗೊತ್ತಾಗಬೇಕಂತ ಹೇಳ್ತಾ ಇದ್ದೀನಿ. ಮಾಡಲು ಆಕ್ಸಿಲರಿ ವರ್ಬ್ಸು ಅಂದರೆ ಇವುಗಳು ನಾವು ದಿನಾಲೂ ಉಪಯೋಗ ಮಾಡೋದಿಲ್ಲ. ಆದರೆ ಮಾಡಲು ಆಕ್ಸಿಲರಿ ವರ್ಬ್ಸ್ ಅಂದರೆ ಅವು ವಿಶಿಷ್ಟವಾದ ಭಾವನೆಗಳನ್ನು ವ್ಯಕ್ತಪಡಿಸುವ ಕ್ರಿಯಾಪದಗಳು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು ಮಾಡಲು ಆಕ್ಸಿಲರಿ ವರ್ಬ್ಸು ಅಂದರೆ ಏನು ಅಂತ ಕೆಳಗೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಪ್ರೆಡಿಕ್ಷನ್, ಮೊದಲನೇದಾಗಿ ಪ್ರೆಡಿಕ್ಷನ್ನು ಅಂದರೆ ಭವಿಷ್ಯ. ಸೆಕೆಂಡ್ ಒನ್ನು ಪರ್ಮಿಷನ್ನು ಅಂದರೆ ಅನುಮತಿ ಅಂತಾಗುತ್ತೆ. ನೀವು ಸ್ಪೆಲ್ಲಿಂಗು ನೋಡ್ಕೊಳ್ಳಿ ಅಂತ ನಮಗೆ ನಾನು ಕೇಳಿಕೊಳ್ತಾ ಇದ್ದೀನಿ. ಮಾಡಲು ಆಕ್ಸಿಲರಿ ವರ್ಬ್ಸಲ್ಲಿ ಮೂರನೇದು ಅಥವಾ ಥರ್ಡ್ ಒನ್ನು ಇದು ಪ್ರೊಬಬಿಲಿಟಿ. ಪ್ರೊಬಬಿಲಿಟಿ ಅಂದರೆ ಸಂಭವನೀಯತೆ ಅಂತಾಗುತ್ತೆ. ಫೋರ್ತು ಮಾಡಲು ಆಕ್ಸಿಲರಿ ವರ್ಬ್ಸಲ್ಲಿ ಡಿಟರ್ಮಿನೇಷನ್ ಇದೆ. ಡಿಟರ್ಮಿನೇಷನ್ನು ಅಂದರೆ ನಿರ್ಣಯ ಅಂತ ಅರ್ಥ ಬರುತ್ತೆ.
ಫಿಫ್ತ್ ಒನ್ನು ನೋಡ್ಕೊಳ್ಳಿ, ಸರ್ಟನಿಟಿ. ಸರ್ಟನಿಟಿ ಅಂದರೆ ನಿಶ್ಚಯ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿಕ್ಸ್ತ್ ಒನ್ನು ಮಾಡಲು ಆಕ್ಸಿಲರಿ ವರ್ಬ್ಸಲ್ಲಿ ಪವರ್ ಅನ್ಬೋದು ಅಥವಾ ಪವರ್ ಅನ್ಬೋದು, ಪವರ್ ಅನ್ಬೋದು ಅಥವಾ ಪವರ್ ಅನ್ಬೋದು, ಅರ್ಥ ಮಾತ್ರ ಶಕ್ತಿ ಅಂತ ಆಗುತ್ತೆ. ಮುಂದುವರೆದು ಮಾಡಲು ಆಕ್ಸಿಲರಿ ವರ್ಬ್ಸಲ್ಲಿ ಸೆವೆಂತ್ ಒನ್ನು is ability. ನೋಡ್ಕೊಳ್ಳಿ, ಅಬಿಲಿಟಿ ಅಂದರೆ ಸಾಮರ್ಥ್ಯ ಅಂತ ಅರ್ಥ ಆಗುತ್ತೆ. ಪವರು ಅಂದರೆ ಶಕ್ತಿ ಅಂತ ಅರ್ಥ ಆಗುತ್ತೆ. ಎಬಿಲಿಟಿ ಅಂದರೆ ಸಾಮರ್ಥ್ಯ ಅಂತ ಅರ್ಥ ಆಗುತ್ತೆ. ಮಾಡಲು ಆಕ್ಸಿಲರಿ ವರ್ಬ್ಸಲ್ಲಿ ಏಟ್ ಒನ್ನು ಸ್ಕಿಲ್. ಸ್ಕಿಲ್ ಅಂದರೆ ನೈಪುಣ್ಯತೆ ಅಂತ ಅರ್ಥ ಆಗುತ್ತೆ, ಅರ್ಥ ಬರುತ್ತೆ. ನೈನ್ತ್ ಒನ್ ನೋಡ್ಕೊಳ್ಳಿ, ಫ್ಯೂಚರಿಟಿ. ಫ್ಯೂಚರಿಟಿ ಅಂದರೆ ಭವಿಷ್ಯತ್ ಕಾಲ ಅಂತ ಆಗುತ್ತೆ. ಫ್ಯೂಚರಿಟಿ ಅಂದರೆ ಮುಂದೆ ನಡೆಯುವ ಘಟನೆಗಳನ್ನ ತಿಳಿಸೋದಕ್ಕೆ ನಾವು ಹೇಳಬೇಕು ಫ್ಯೂಚರಿಟಿ ಅನ್ಬೇಕಾಗುತ್ತೆ. ಮುಂದುವರೆದು ಮಾಡಲು ಎಕ್ಸುವ ಎಕ್ಸಿಲರಿ ವರ್ಬ್ಸಲ್ಲಿ ಟೆಂತ್ ಒನ್ ಡ್ಯೂಟಿ ಅಂದರೆ ಅರ್ಥ ಕನ್ನಡದಲ್ಲಿ ಧರ್ಮ ಅಥವಾ ಕರ್ತವ್ಯ ಅಂತ ಅರ್ಥ ಬರುತ್ತೆ. ಲೆವೆಂತ್ ಒನ್ನು ಮಾಡಲು ಎಕ್ಸಿಲರಿ ವರ್ಬ್ಸಲ್ಲಿ ಇರೋದು ಆಬ್ಲಿಗೇಷನ್ ಅಂದರೆ ಕರ್ತವ್ಯ ಅಂತ ಅರ್ಥ ಆಗುತ್ತೆ. ಮತ್ತೆ ಮಾಡ್ತೀನಿ, ಡ್ಯೂಟಿ ಅಂದರೆ ಧರ್ಮ ಅಥವಾ ಕರ್ತವ್ಯ ಅಂತ ಆಗುತ್ತೆ. ಆದರೆ ಆಬ್ಲಿಗೇಷನ್ನು ಅಂದರೆ ಕರ್ತವ್ಯ ಅಂತ ಅರ್ಥ ಆಗುತ್ತೆ. ಮಾಡಲು ಎಕ್ಸಿಲರಿ ವರ್ಬ್ಸಲ್ಲಿ twelfth one is possibility. Possibility ಅಂದರೆ ಅರ್ಥ ಕನ್ನಡದಲ್ಲಿ ಅವಕಾಶ ಅಂತ ಅರ್ಥ ಆಗುತ್ತೆ. ತರ್ಟೀನ್ತು ಒನ್ನು ಮಾಡಲರಿ ಎಕ್ಸಿಲರಿ ವರ್ಬ್ಸಲ್ಲಿ ಹೆಸಿಟೇಷನ್ ಅಂದರೆ ಸಂಕೋಚ ಅಂತ ಅರ್ಥ ಆಗುತ್ತೆ. ಮಾಡಲು ಎಕ್ಸಿಲರಿ ವರ್ಬ್ಸಲ್ಲಿ fourteenth one is necessity. Necessity ಅಂದರೆ ಅವಶ್ಯಕತೆ ಅಂತ ಅರ್ಥ ಆಗುತ್ತೆ. ಮುಂದುವರೆದು fifteenth one is advice. Advice ಅಂದರೆ ಸಲಹೆ ಅಂತ ಅರ್ಥ ಬರುತ್ತೆ. ಕೊನೆಯದಾಗಿ character. Sixteenth one is character. Character ಅಂದರೆ ಸ್ವಭಾವ ಅಂತ ಅರ್ಥ ಆಗುತ್ತೆ, ಅರ್ಥ ಬರುತ್ತೆ ಕೂಡ. ಸಾಮಾನ್ಯವಾಗಿ ನಾವು ಸ್ಪೋಕನು ಇಂಗ್ಲೀಷ್ನಲ್ಲಿ ಅಂದರೆ ಮಾತಾಡುವ ಇಂಗ್ಲೀಷ್ನಲ್ಲಿ ಅಥವಾ ಸ್ಪೋಕನ್ನು ಇಂಗ್ಲೀಷ್ನಲ್ಲಿ ನಾವು ಮಾತನಾಡಲು, ಸಂಭಾಷಣೆ ಮಾಡಲು, ಚಲನ ಚಲನಚಿತ್ರಗಳಲ್ಲಿ ಕತೆ ಬರೆಯಲು, ಇನ್ನೂ ಮುಂತಾದ ಸಂದರ್ಭಗಳಲ್ಲಿ ನಾವು ಮಾಡಲು ಆಕ್ಸಿಲರಿ ವರ್ಬ್ಸನ್ನು ಉಪಯೋಗ ಮಾಡಲೇಬೇಕಾಗುತ್ತೆ. ಮಾಡಲು ಆಕ್ಸಿಲರಿ ವರ್ಬ್ಸ್ ಅಂದರೆ ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಹೇಳ್ತಾ ಇದ್ದೆ, ನೀವು ನಿನ್ನೆ ನೋಡ್ಕೊಂಡಿದ್ರೆ ನಿಮಗೆ ಸಿಕ್ಕಿರಬೇಕು ಶಾಲು ಆ್ಯಂಡ್ will ಅಂತ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ಹೇಳ್ತಾ ಇದ್ದೆ ಟೋಟಲಾಗಿ ಇಪ್ಪತ್ನಾಲ್ಕು ಅಥವಾ ಟ್ವೆಂಟಿ ಫೋರು ಮಾಡಲು ಆಕ್ಸಿಲರಿ ವರ್ಬ್ಸ್ ಇದೆ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ ಪ್ರಾರಂಭದಲ್ಲಿ ಹೇಳಿದ ಲೆವೆನ್ನು ಅಥವಾ ಹನ್ನೊಂದು ನಾನು ಹೇಳ್ತಾ ಇಲ್ಲ.
ಆಯ್ಕೆ ಅಂದರೆ ಅವು ಸಾಮಾನ್ಯವಾಗಿ ನಾವು ಉಪಯೋಗ ಮಾಡ್ತೀವಿ. ಉಳಿದ ಹದಿಮೂರು ಈಗ ನಾನು ಹೇಳ್ತಾ ಇದ್ದೀನಿ. ಅಂದರೆ remaining thirteen modelling sorry modal auxiliary ವರ್ಬ್ಸಲ್ಲಿ remaining thirty one ಅಂದರೆ ಉಳಿದ ಹದಿಮೂರು ಆಕ್ಸಿಲರಿ ವರ್ಬ್ಸ್ನ ಇಟ್ಕೊಂಡು ನಾನು ನಿಮಗೆ ವಾಕ್ಯವನ್ನು ರಚನೆ ಮಾಡಿ ಹೇಳ್ತಾ ಇದ್ದೀನಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ವಿಷಯ ಇನ್ಫಾರ್ಮೇಷನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಉಳಿದ ಹದಿಮೂರರಲ್ಲಿ ಮೊದಲನೇದಾಗಿ ಅಂದರೆ ನಂಬರ್ ಒನ್ ನಂಬರ್ ಒನ್ ಒಳಗಡೆ ಮೊದಲನೇದಾಗಿ ಎ ಎ ಆ್ಯಂಡ್ ಶಾಲ್. ಅಂದರೆ ಇವುಗಳನ್ನ ನಾವು ಸಾಮಾನ್ಯವಾಗಿ ಐ ಮತ್ತು ವಿ ಅಂದರೆ ಐ ಮತ್ತು ಡಬ್ಲ್ಯೂ ಇ ವಿ ಇದ್ದಾಗ ಶಾಲು ಎನ್ನುವ ಮಾಡಲು ಆಕ್ಸಿಲರಿ ವರ್ಬನ್ನು ಉಪಯೋಗ ಮಾಡಬೇಕಾಗತ್ತೆ. ಯಾಕಂದರೆ ಇದು ಪ್ರಿಡಿಕ್ಷನ್ನು ಅಥವಾ ಭವಿಷ್ಯವನ್ನು ತಿಳಿಸುತ್ತದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಕೊಳ್ಳಿ, ಶಾಲು ಆ್ಯಂಡ್ will ಇಟ್ಕೊಂಡು ನಾನು ಸಾಮಾನ್ಯವಾಗಿ ಬಳಸುವ ವಾಕ್ಯವನ್ನು ಮಾಡಿದ್ದೀನಿ, ನೋಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, I and we W E ಇದ್ದಾಗ ಮಾತ್ರ ಶಾಲ್ ಉಪಯೋಗ ಮಾಡಬೇಕು. ಉಳಿದ ಟೈಮಲ್ಲಿ ನಾವು ವಿಲ್ಲು ಉಪಯೋಗ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದರಲ್ಲಿ ಮೊದಲನೇ ಎಕ್ಸಾಂಪಲು ನೋಡ್ಕೊಳ್ಳಿ, I shall go ಅಂದರೆ ನಾನು ಹೋಗುತ್ತೇನೆ ಅಂತಾಗುತ್ತೆ. ಇದೊಂದು ಪ್ರಿಡಿಕ್ಷನು, ಅಂದರೆ ಇದು ಭವಿಷ್ಯತ್ ಕಾಲವನ್ನು ತಿಳಿಸ್ತದೆ. ಈಗ ನಾನು ಹೇಳಿರೋದು ವಿಲ್, ಆಗ ಹೇಳಿದ್ದು ಶಾಲು, ಈಗ ಹೇಳೋದು will. Will ಎನ್ನುವ ಮಾಡಲು ಎಕ್ಸಸೈಸ್ ಹಾಕೊಂಡು ಕೆಲವು ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ತಿಳ್ಕೊಳ್ಳಿ. Will go ಅಂದರೆ ನೀನು ಹೋಗುತ್ತೀಯೇ ಅಂತಾಗುತ್ತೆ. ಮುಂದುವರೆದು he will go ಅಂದರೆ ಅವನು ಹೋಗುತ್ತಾನೆ ಅಂತಾಗುತ್ತೆ. ತಿಳಿಸಿದ ಮೂರು ಸೆಂಟೆನ್ಸು ಇವು ಪ್ರಿಡಿಕ್ಷನ್ ಅಂದರೆ ಭವಿಷ್ಯವನ್ನು ತಿಳಿಸ್ತವೆ. ಅಂದರೆ ಅರ್ಥ ಶಾಲು will ಇದ್ದಾಗ ಅರ್ಥ ಮತ್ತೆ ಮಾಡ್ತೀನಿ, ಶಾಲ್ ಗೋ ಅಥವಾ will go ಅಥವಾ will go ಅಷ್ಟೇ ಇದೆ. ಇದು ಹಿಂಗಂದ್ರೆ ಹೋಗ್ಬೋದು, ಹೋಗದೇ ಇರ್ಬೋದು ಅಂತಾಗುತ್ತೆ. ಅಂದರೆ ಹೋಗ್ಬೋದು ಅಥವಾ ಹೋಗದೇ ಇರ್ಬೋದು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಾನು ಶಾಲು ಆ್ಯಂಡ್ will ಇಟ್ಕೊಂಡು ಕೆಲವು ವಾಕ್ಯಗಳನ್ನು ರಚನೆ ಮಾಡಿದ್ದೀನಿ. ಅದರ ಅರ್ಥ ಹೇಳ್ತಾ ಇದ್ದೀನಿ, ಹೋಗ್ಬೋದು ಅಥವಾ ಹೋಗದೇ ಇರ್ಬೋದು ಅಂತ ಹೇಳ್ಬೋದು. ಇಷ್ಟೊತ್ತು ಹೇಳ್ತು ಎ ಸೆಕ್ಷನು, ಇನ್ಮೇಲೆ ಬಿ ಸೆಕ್ಷನ್ ಹೋಗ್ತೀನಿ ನೋಡ್ಕೊಳ್ಳಿ. ಐ ಮತ್ತು ಯೊಂದಿಗೆ will ಉಪಯೋಗಿಸಿದರೆ ಈ ಕೆಳಗಿನ ಅರ್ಥಗಳು ಬರ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ some examples I am giving down.
ಇಂಥ ಮೀನಿಂಗು ಡ್ಯೂಟಿ, ಡ್ಯೂಟಿ ಕರ್ತವ್ಯ. ಅಂದರೆ I will help my parents ಅಂದರೆ ನಾನು ನಮ್ಮ ಪೋಷಕರನ್ನು ಪೋಷಕರಿಗೆ ಸಹಾಯ ಮಾಡ್ತೀನಿ ಅಂತ ಅರ್ಥ ಬರುತ್ತೆ. ಮುಂದುವರೆದು ಪ್ರಾಮಿಸ್, ಪ್ರಾಮಿಸ್ ಅಂದರೆ ವಾಗ್ದಾನ. I will ಸಂಬಂಧಪಟ್ಟ ವಾಕ್ಯ ವಾಕ್ಯ ರಚನೆ ಮಾಡಿದ್ದೀನಿ. I will lend you thousand rupees ಅಂದರೆ ಕನ್ನಡದಲ್ಲಿ ನಾನು ನಿನಗೆ ಒಂದು ಸಾವಿರ ರೂಪಾಯಿ ಸಾಲ ಕೊಡ್ತೀನಿ ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, I will lend you thousand rupees ಅಂದರೆ ನಾನು ನಿನಗೆ ಒಂದು ಸಾವಿರ ರೂಪಾಯಿ ಸಾಲ ಕೊಡ್ತಾನೆ ಕೊಡುತ್ತೇನೆ ಅಂತ ಪ್ರಾಮಿಸ್ ಮಾಡ್ತಾ ಇರೋದು ಅಂತ ತಿಳ್ಕೊಳ್ಳಿ. ಮುಂದುವರೆದು ಸರ್ಟನಿಟಿ, ಸರ್ಟನಿಟಿ ಅಂದರೆ ನಿಶ್ಚಿತ. ನೋಡ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟ ವಾಕ್ಯ ಮಾಡಿದ್ದೀನಿ. I will die one day ಅಂದರೆ ನಾನು ಒಂದು ದಿನ ಸಾಯುತ್ತೇನೆ ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಡಿಟರ್ಮಿನೇಷನ್, ಡಿಟರ್ಮಿನೇಷನ್ ಅಂದರೆ ನಿರ್ಣಯ ಅಂದರೆ ಅರ್ಥ ನೋಡ್ಕೊಳ್ಳಿ. I will study from tomorrow onwards ಅಂತ ಬರಬೇಕಿತ್ತು, ಟುಮಾರೋ ಟೈಪ್ ಆಗಿಲ್ಲ, ಸಾರಿ ಕ್ಷಮಿಸಿ. ಅಂದರೆ ಅರ್ಥ ಕನ್ನಡದಲ್ಲಿ ನಾನು ನಾಳೆಯಿಂದ ಅಭ್ಯಾಸ ಮಾಡುತ್ತೇನೆ ಅಂತ ಆಗುತ್ತೆ. ನೆಕ್ಸ್ಟ್ ನೋಡ್ಕೊಳ್ಳಿ, ವಿಲ್ಲಿಂಗ್ನೆಸ್ ಅಂದರೆ ಸೋ ಇಚ್ಛೆ ಅಂತ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ವಾಕ್ಯವನ್ನು ಮಾಡಿದ್ದೀನಿ ನೋಡ್ಕೊಳ್ಳಿ. I will marry her ಅಂದರೆ ನಾನು ಅವಳನ್ನು ಮದುವೆ ಆಗುತ್ತೇನೆ ಅಂತ ಆಗುತ್ತೆ. ಮುಂದುವರೆದು ನೋಡ್ಕೊಳ್ಳಿ, ಥ್ರೀಟ್ ಅಂದರೆ ಭಯ ಭಯಪಡಿಸಿ ಅಂತ ಆಗುತ್ತೆ. ನೋಡ್ಕೊಳ್ಳಿ, ಐ ಅದಕ್ಕೆ ಹೇಳ್ತಾ ಇದ್ದೀನಿ, he threatened me ಅಂದರೆ ಅವನು ನನ್ನನ್ನು ಭಯಪಡಿಸ್ತಾ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಅದರಿಂದ ನಾವು ನಾಳೆ ಸಿಗೋಣ. ಅದು ಕೂಡ ಇಂಗ್ಲೀಷಲ್ಲಿರುವ modal auxiliary verbs ಅಥವಾ ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ, ತಿಳ್ಕೊಂಡಾಗ ಬುದ್ಧಿವಂತಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. Last ಮಾಡಿ. Thank you very much.